Audio Jungle.
ನಗರದ ನಗರೇಶ್ವರ ದೇವಸ್ಥಾನದಲ್ಲಿ ಆರ್ಯವೈಶ್ಯ ಸಮಾಜ ಬಾಂಧವರಿಂದ ಅಧ್ಯಕ್ಷರು ರಾಜೀನಾಮೆ ನೀಡುವಂತೆ ಒತ್ತಾಯಿಸಿ ಕೆಲೋಜಿ ವಸಂತಕುಮಾರ್ ಶೆಟ್ಟಿ ಮತ್ತು ಸುನೀತಾ ಕೆಲೋಜಿ ಅವರ ನೇತೃತ್ವದಲ್ಲಿ ಸಮಾಜದ ಹಲವರು ಅನಿರ್ದಿಷ್ಟಾವಧಿಯ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಈ ಕುರಿತು ಸಮಾಜದ ಬಾಂಧವರು ಮಾತನಾಡಿ, ಹದಿನಾರು ವರ್ಷಗಳಿಂದ ರಂಗಣ್ಣ ದರೋಜಿರವರು ಆರ್ಯವೈಶ್ಯ ಸಮಾಜದ ತಾಲೂಕು ಅಧ್ಯಕ್ಷರಾಗಿದ್ದು, ರಂಗಣ್ಣ ದರೋಜಿಯವರು ಅನಧಿಕೃತವಾಗಿ ಮುಂದುವರೆದಿದ್ದಾರೆ ಹಾಗೂ ಯಾವುದೇ ಒಂದು ಸಾಮಾನ್ಯ ಸಭೆಯನ್ನು ಕರೆಯದೆ ಏಕಪಕ್ಷವಾಗಿ ಮುಂದುವರೆದಿದ್ದಾರೆ. ಕಾರಣ ತಕ್ಷಣ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಸಮಾಜದವರು ಆಗ್ರಹಿಸಿದ್ದಾರೆ.
ಗುರುಭ್ಯೋ ನಮಃ. ಅನಿರ್ದಿಷ್ಟ ಅವಧಿಯ ಸತ್ಕಾರ ಸತ್ಯಾಗ್ರಹವನ್ನು ನಾವು ನಿನ್ನೆಯಿಂದ ಪ್ರಾರಂಭ ಮಾಡಿದ್ದೇವೆ. ಕಾರಣ ಏನಂದರೆ ಅಧ್ಯಕ್ಷರ ಬದಲಾವಣೆ. ಅಧ್ಯಕ್ಷ ಬದಲಾವಣೆ ಕಾರಣ ಏನಂದರೆ ಹದಿನಾರು ವರ್ಷದಿಂದ ಸತತವಾಗಿ ಯಾವುದೇ ಜಿ ಬಿ ಕರೆಯದೆ ತಾವು ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರೆದಿದ್ದಾರೆ. ಆದ ಅದರ ಸಲುವಾಗಿ ನಾವೇನಪ್ಪ ಅಂದ್ರೆ ಸತ್ಯಾಗ್ರಹವನ್ನು ಪ್ರಾರಂಭ.
ನಮ್ಮ ಗಂಗಾವತಿಯ ಆರ್ಯ ವೈಶ್ಯ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ದರೋಜಿ ರಂಗಣ್ಣ ಶ್ರೇಷ್ಠರು ಸತತ ಹದಿನಾರು ವರ್ಷಗಳಿಂದ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ. ಇದುವರೆಗೂ ಸಾಮಾನ್ಯ ಸಭೆಯನ್ನು ಕರೆದಿಲ್ಲ, ಮಾತಾಡಿಲ್ಲ, ಯಾವುದು ವಿಷಯನೂ ತಿಳಿಸಿಲ್ಲ. ನಾವು ಹೋಗಿ ಕೇಳಿದ್ರೆ ಕರಿತೀನಿ ಕರಿತೀನಿ ಅಂತಂದೇಳಿ ಬರೀ ಮುಂದೂಡ್ತಾ ಇದ್ದು ಹೊರತು ಸಾಮಾನ್ಯ ಸಭೆನೇ ಕರೆದಿಲ್ಲ. ಅದಕ್ಕಾಗಿ ನಾವು ಈ ದಿನ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇದು ಅವರು ಅಧ್ಯಕ್ಷ ಸ್ಥಾನದಿಂದ ಕೆಳಗೆ ಇಳಿಯೋವರೆಗೂ ಸತತವಾಗಿ ಹೋರಾಟ ನಡೆಯುತ್ತದೆ ಅಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ವಾಸವಿ.
ಜೈ ವಾಸವಿ. ರಂಗಣ್ಣ ಅವರು ಹದಿನಾರು ವರ್ಷಗಳಿಂದ ಅಧ್ಯಕ್ಷರಾಗಿದ್ದಾರೆ. ಒಂದೇ ಉದ್ದೇಶ ನಾವಿಲ್ಲಿ ಸೇರಿರೋದೇನೆಂದ್ರೆ ಅವರು ಆ ಸ್ಥಾನದಿಂದ ಬಿಟ್ಕೊಡ್ಬೇಕು, ಅವ್ರನ್ನ ಇಳಿಸೋದೇ ಒಂದು ಉದ್ದೇಶ. ಅವ್ರು ಬಿಟ್ಕೊಟ್ರೆ ಒಳ್ಳೆಯದು ಅಂತ.
ಈ ಆರ್ಯವೈಶ್ಯ ಸಮಾಜ ಅನ್ನೋದು ಬಹಳ ದೊಡ್ಡದು. ಆದರೆ ಇದರಲ್ಲಿ ಗಂಗಾವತಿಯಲ್ಲಿ ಏನಿದೆ ಅಂದರೆ ಜಂತಕಲ್ ಬೇರೆ, ಇದು ಬೇರೆ ಇದೆ. ಆದರೆ ಇಲ್ಲಿ ಗಂಗಾವತಿಯಲ್ಲಿ ಇರ್ತಕ್ಕಂಥ ಶ್ರೀ ದರೋಜಿ ರಂಗಣ್ಣವರು ಹದಿನಾರು ವರ್ಷದಿಂದ ಅಧ್ಯಕ್ಷ ಸ್ಥಾನಕ್ಕೆ ಯಾರಿಗೂ ಬಿಡ್ಲಾರ್ದಂಗ, ಯಾರಿಗೂ ಇದು ಮಾಡ್ಲಾರ್ದಂಗ ಸತತವಾಗಿ ಅವರೇ ಇದ್ದಾರೆ. ಆಮೇಲೆ ಪ್ರತಿ ವರ್ಷ ಒಂದು ಮೀಟಿಂಗ್ ಅಂತ ಇರ್ತೈತಿ, ಬಾಡಿ ಮೀಟಿಂಗ್ ಅಂತೇಳಿ, ಯಾವುದು ಕರೀಲಾರ್ದಂಗ ಅವರೇ ಒಂದು ರಾಜಕೀಯದಾಗಿ ನಡ್ಸ್ಕೊಂತ, ಅಂದ್ರೆ ಒಂಥರ ರೌಡಿ ರಾಜಕೀಯ ಟೈಪ್, ರೌಡಿ ರಾಜಕೀಯ ಟೈಪ್ ನಡ್ಸ್ಕೊಂತ ಹೋಗ್ತಾ ಇದಾರೆ. ಯಾರನ್ನ ಕೇಳಕ್ ಹೋದ್ರು ಏನೇ ಮಾಡಕ್ ಹೋದ್ರು ಅವ್ರಿಗೆ ಹಿಂದ್ಲಿಂದ ಬೆದರಿಕೆ ಹಾಕೋದು, ಆ ರೀತಿ ಮಾಡ್ತಿದ್ದಕ್ಕೆ ಆಮೇಲೆ ಹದಿನಾರು ವರ್ಷದಿಂದ ಅವ್ರು ಇದಾರ. ಐದು ವರ್ಷಕ್ಕೊಮ್ಮೆ ಚೇಂಜ್ ಆಗ್ಬೇಕು ಅನ್ನೋದು ಐದು ಕಂಪಲ್ಸರಿ. ಹ್ಮ್ ಯಾವುದು ಡೆವಲಪ್ಮೆಂಟ್ ಇಲ್ಲ, ಯಾವುದು ಇಲ್ಲ. ಅದೇ ರೀತಿಯಾಗಿ ಎಲ್ಲ ಪ್ರತಿಯೊಂದು ಕಾರಣಕ್ಕೂ ಯಾ ಗುಡಿ ಒಳಗೆ ಬರ್ಬೇಕಂದ್ರೆ ಬಹಳಷ್ಟು ಮಂದಿ ಮನಸ್ಸು ಒಳಗೆ ಬಹಳ ಇದಾವ, ಹೇಳ್ಕೊಳಕ್ ಆಗಂಗಿಲ್ಲ. ಆದ್ರೆ ಇದು ಏನಂದ್ರೆ ಸತತವಾಗಿ ಅವ್ರು ಇಳೆಯತನ ಬೆಳಗ್ಗೆ ಏಳುವರೆಲಿಂದ ಬೆಳಗ್ಗೆ ಹತ್ತುವರೆ ತನ ಯಾರಿಗೂ ತೊಂದರೆ ಇರ್ಲಾರ್ದಂಗ ನಮ್ಮ ನಮ್ಮ ಅಂದ್ರೆ ಮನಿ, ನಮ್ಮ ಗುಡಿ ನಮ್ಮ ಮನಿ ಇದ್ದಂಗ ನಮ್ಮ ಗುಡಿಯಲ್ಲಿ ನಾವು ಕುಂದಿರ್ತೀವಿ.
ಮುಂದಿನ ದಿನಗಳು ಮುಂದೆ.
ಯಾರಿಗೂ ತೊಂದರೆ ಇರ್ಲಾರ್ದಂಗ ನಾವು ಸತತವಾಗಿ ಅವ್ರು ಇಳೆಯವರೆಗೆ ಒಂದು ವರ್ಷ ಆಗಲಿ ಎರಡು ವರ್ಷ ಆಗಲಿ ಹಿಂಗೆ ಇರ್ತೀವಿ.
ನಾವು ಸತತ ಯಾವುದೇ ಒಂದು ಸಂಘ ಸಂಸ್ಥೆ ಇದ್ರೆ ಅದಕ್ಕಾದಂಥ ಕಾನೂನು ಕಾನೂನುಬದ್ಧವಾಗಿ ಸಂಸ್ಥೆಗಳು ನಡೀತಾ ಇರ್ತವೆ. ಯಾವುದೂ ಕಾನೂನುಬದ್ಧವಾಗಿಲ್ದಾನೆ, ಯಾವುದೇ ಜೀವಿ ಕರಲಾರ್ದಾನೆ ಮತ್ತು ಯಾವುದೇ ವಿಷಯಗಳನ್ನ ಸ ಎಲ್ಲರಲ್ಲಿ ಚರ್ಚಿಸಲಾರ್ದಾನೆ ಏಕಮುಖ ತೀರ್ಮಾನವನ್ನು ಕೈಗೊಳ್ತಾ ಇದ್ರು. ಇದನ್ನ ನಾವು ಆರು ತಿಂಗಳಿಂದಲೂ ಕೂಡ ರಟ್ಟಹಳ್ಳಿ ಜಗದೀಶ, ಸುರೇಶ ಮತ್ತು ಅನೇಕರು ಸೇರಿ, ರೂಪಾ ಮೇಡಮ್ ಅವರು ಎಲ್ಲರೂ ಸೇರಿ ಹೋರಾಟ ನಿರಂತರವಾಗಿ ಅವರ ಸಂಪರ್ಕದಲ್ಲಿ ಈ ರೀತಿ ನಾವು ಬೀದಿಯಲ್ಲಿ ಕುಂತ್ಕೊಂಡು ಸತ್ಯಾಗ್ರಹ ಮಾಡೋದು ಬೇಡ ಅನ್ನೋ ಉದ್ದೇಶಕ್ಕೆ ನಿರಂತರವಾಗಿ ಸಂಪರ್ಕದಲ್ಲಿ ಮಾಡಿದ್ವಿ. ಅವ್ರು ಯಾವುದಕ್ಕೂ ಮಣಿಲಾರ್ದೇನೆ ಯಾವುದು ಜೀವಿ ಕರೆಲ್ಲ ಕರೆಯಲ್ಲ, ನನ್ನಿಷ್ಟ ಅಂತ ಹೇಳ್ತಾ ಇದ್ರು. ಆ ಕಾರಣಕ್ಕೆ ಜೀವಿನೇ ಕರೆದೇ ಇದ್ರೆ ನೀವು ಅಧ್ಯಕ್ಷನೇ ಬೇಡ, ಅಧ್ಯಕ್ಷ ಸ್ಥಾನ ನೀವು ಪದಚ್ಯುತಿಗೊಳ್ರಿ, ಬೇರೆ ಒಬ್ಬ ಯುವಕರಿಗೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಾವು ಈ ಸತ್ಯಾಗ್ರಹವನ್ನ ಕೂತಿದ್ವಿ.
ಶ್ರೀರಂಗ ಅವರೇನು ಅನಧಿಕೃತವಾಗಿ ಟ್ರಸ್ಟ್ ಡೀಡ್ ರಿಜಿಸ್ಟರ್ ಮಾಡಿದಾರ, ಆ ಟ್ರಸ್ಟ್ ಕ್ಯಾನ್ಸಲೇಷನ್ ಆಗಬೇಕು. ಆ ನೋಂದಣಿ ಯಾವುದು ಸಾಮಾನ್ಯ ಸಭೆ ಕರೆಯಲಾರ್ದಂಗ ಅವರು ಟ್ರಸ್ಟ್ ನೋಂದಣಿ ಮಾಡ್ಯಾರ. ಸಮಾಜದ ಹೆಸರ ಮೇಲೆ ಸಮಾಜನ ಒಂದು ದುರುಪಯೋಗ ಮಾಡ್ಕೊಂಡು ಏನ್ ಮಾಡಕತ್ತಾರ, ಇದ್ರ ಬಗ್ಗೆ ಒಂದು ಬದಲಾವಣೆ ಬೇಕು. ಆ ಬದಲಾವಣೆ ಅವರು ಟ್ರಸ್ಟ್ ಡಿಸಾಲ್ವ್ ಮಾಡಬೇಕು. ಅದೇ ರೀತಿ ಅವರ ಅಧ್ಯಕ್ಷ ಬದಲಾವಣೆ ಆಗಬೇಕು. ಸಾಮಾನ್ಯ ಸಭೆಯನ್ನು ಕರಿಬೇಕು.
ಈ ಸಂದರ್ಭದಲ್ಲಿ ಚಂದ್ರಶೇಖರ್ ಶೆಟ್ಟಿ, ಈಶ್ವರ್ ಶೆಟ್ಟಿ, ಪಾಣಗಂಟಿ ಶ್ರೀನಿವಾಸ್, ಚಿದಂಬರ್ ಶೆಟ್ಟಿ, ರಾಯಚೂರು ರಾಣಿ, ಭಾಗ್ಯಮ್ಮ, ಭಾರತಿ, ನಾಗರತ್ನ ಉಪಸ್ಥಿತರಿದ್ದರು.